ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಏನಕ್ಕೆ ಹೋಗ್ತಿದ್ದೆ ಸೋನಜ್ಜಿ ಮನೆ? ದೊಡ್ಡಮ್ಮನ ಮನೆಗೆ ಬಂದ್ವಿ. ಹಬ್ಬ ಎಲ್ಲ ರೆಡಿ ಇತ್ತು. ಬಂದ ತಕ್ಷಣ ಊಟ ಎಲ್ಲ ಮುಗಿಸಿದ್ವಿ. ಅವಳು ಒಂದು ಸೀಬೆಹಣ್ಣು ಕೇಳ್ತಾಳೆ ಅಂತ ಅಲ್ಲಿ ತನಕ ಹೋಗ್ತಿದ್ಯಲ್ಲ. ನಾನು ಅದಕ್ಕೆ ಹೂ ಕುಯ್ದು ಹಾಕೊಂಡಿನಿ ಹಾಗೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ನೆನೆ ಒಳಗಲ್ಲಿ ಹೇಳಿದ್ದೆ ನಾನು ನಾಳೆಯಿಂದ ನಮ್ಮದು ಪೂಜೆ ಬರುತ್ತೆ ಅಂತ. ಇವತ್ತು ನಮ್ಮದು ಮೊದಲ ದಿನದ ಪೂಜೆ. ಹಾಗಾಗಿ ನಾವಿಲ್ಲಿ ನಾಲ್ಕೂವರೆಗೇ ದೇವಸ್ಥಾನದ ಹತ್ರ ಇದ್ದೀವಿ, ಕ್ಲೀನ್ ಮಾಡೋಣ ಅಂತ. ಇಷ್ಟೆಲ್ಲ ಕ್ಲೀನ್ ಮಾಡಬೇಕು, ಜಾಗ ನೀವೇ ನೋಡ್ತಾ ಇರ್ಬೋದು ಎಷ್ಟೆಲ್ಲ ಇದೆ ಅಂತ. ಹಾಂ, ಸ್ವಲ್ಪ ಚಳಿ ಚಳಿ ಅನ್ನೋ ಥರನೇ ಇದೆ. ಇಲ್ಲೆಲ್ಲ ಕ್ಲೀನ್ ಮಾಡಬೇಕು. ಹಾಗೆ ಕರಿಯಜ್ಜಿ ದೇವಸ್ಥಾನದ ಹತ್ರ ಕ್ಲೀನ್ ಮಾಡಬೇಕು, ಬಿಲ್ಪತ್ರೆ ಮರ, ಬೇವಿನ ಮರದ ಕೆಳಗೆ, ಬಸವಣ್ಣನ ದೇವಸ್ಥಾನದ ಹತ್ರ ಎಲ್ಲ ಹತ್ರನೂ ಕ್ಲೀನ್ ಮಾಡಬೇಕು. ಎಲ್ಲರೂ ಕೂಡ ನಾವಷ್ಟೇ ಅಲ್ಲ, ಹದಿನೈದು ದಿನ ಪೂಜೆ ಯಾರಿಗೆಲ್ಲ ಬರುತ್ತೆ ಅವರೆಲ್ಲರೂ ಕೂಡ ಅದೇ ರೀತಿಯಾಗಿ ಕ್ಲೀನ್ ಮಾಡೋದು. ಅಲ್ಲಿ ವಿಡಿಯೋ ಏನೂ ಜಾಸ್ತಿ ಮಾಡಲಿಲ್ಲ, ಯಾಕೆ ಅಂತಂದರೆ ಕರೆಂಟ್ ಇರಲ್ಲ, ಅಂದರೆ ಕರೆಂಟ್ ಇರುತ್ತೆ, ಬೆಳಕು ಜಾಸ್ತಿ ಇರೋದಿಲ್ಲ, ಹಾಗೆ ವಿಡಿಯೋ ಕ್ಲಾರಿಟಿ ಕೂಡ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾವು ಹಾಲು ಕರೆಯೋ ಅಷ್ಟರಲ್ಲಿ ಬೇಗ ಬರಬೇಕು. ಹಾಗಾಗಿ ಬೇಗ ಹೋಗಿ ಬೇಗ ಬರ್ತೀವಿ. ನಾಲ್ಕೂವರೆಗೆ ಹೋದರೆ ಆರು ಗಂಟೆ ಆಗುತ್ತೆ. ಅಷ್ಟರಲ್ಲಿ ಎಲ್ಲ ಕೆಲಸನೂ ಮುಗಿಸಿ ಬರ್ತೀವಿ. ಮನೆಯಲ್ಲಿ ಜಾಸ್ತಿ ಜನ ಇದ್ದಷ್ಟು ಜಾಸ್ತಿ ಜನ ಹೋಗ್ತಾರೆ, ನಾಲ್ಕು ಜನ ಐದು ಜನ ಹೀಗೆಲ್ಲ ಹೋಗ್ತಾರೆ ಪೂಜೆ ಮಾಡೋದಕ್ಕೆ. ಹಾಗೆ ದೇವಸ್ಥಾನ ಎಲ್ಲ ಕ್ಲೀನ್ ಮಾಡೋದಕ್ಕೆ. ಪೂಜೆ ಮಾಡೋದು ಒಬ್ಬರೇ, ಕ್ಲೀನ್ ಮಾಡೋದಕ್ಕೆ ಒಂದು ನಾಲ್ಕು ಜನನಾದರೂ ಹೋಗ್ತಾರೆ. ನಮ್ಮ ಮನೇಲಿ ನಾವು ಇರೋದೇ ಇಬ್ಬರಲ್ವ, ಅಂದರೆ ನನ್ನ ಎರಡು ಪುಟಾಣಿಗಳಿದ್ದಾರೆ, ಅವ್ರ ಕೈಲಿ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ, ನಾವಿಬ್ಬರೇ ಅಲ್ವಾ. ಹಾಗಾಗಿ ಇಬ್ಬರು ಕೂಡ ಬೇಗ ಎದ್ದು ಹೋಗ್ತೀವಿ. ಯಾಕೆಂದರೆ ಮತ್ತೆ ಆರೂವರೆ ಅಷ್ಟರಲ್ಲಿ ಹಾಲು ಹಾಕಬೇಕು, ಅಷ್ಟರಲ್ಲಿ ಎರಡು ಹಸಿಗೂ ಕೂಡ ಬೂಸ ಇಟ್ಟು ಹಾಲು ಕರ್ದಾಗಿರಬೇಕು. ಇಷ್ಟೆಲ್ಲ ಕೆಲಸ ಇರೋದ್ರಿಂದ ಬೆಳಗ್ಗೆ ಬೇಗನೆ ಎದ್ದು ಹೋಗ್ತೀವಿ. ಅದರಿಂದ ನನಗೆ ಇವಾಗ ಇನ್ನೂ ಸ್ವಲ್ಪ ಕೆಲಸ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬಹುದು. ಹದಿನಾಲ್ಕು ದಿನ ಪೂಜೆ, ಪ್ರತಿಯೊಬ್ಬರಿಗೂ ಕೂಡ ಹದಿನಾಲ್ಕು ಹದಿನಾಲ್ಕು ದಿನ ಪೂಜೆಗೆ ಬರುತ್ತೆ. ಎಲ್ಲರೂ ಕೂಡ ಪೂಜೆ ಮಾಡಲೇಬೇಕು. ಮನೆಯಲ್ಲಿ ಗಂಡು ಮಕ್ಕಳಿದ್ದವರು ಪ್ರತಿಯೊಬ್ಬರು ಕೂಡ ಪೂಜೆಯನ್ನು ಮಾಡಲೇಬೇಕು. ನಮ್ಮದು ಚಿಕ್ಕ ಊರು, ಒಂದು ಅರವತ್ತು ಎಪ್ಪತ್ತು ಮನೆ ಇರಬಹುದು ಅಷ್ಟೇ. ಪ್ರತಿಯೊಬ್ಬರು ಕೂಡ ಪೂಜೆಯನ್ನು ಮಾಡ್ತಾರೆ. ನಾನು ಅಲ್ಲಿಂದ ಬಂದಾದಮೇಲೆ ಆ ಮನೆಯೆಲ್ಲ ಕ್ಲೀನ್ ಮಾಡಿ, ಇವತ್ತು ಗುರುವಾರ, ಗುರುವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ನನ್ನ ಆರಾಧ್ಯ ದೈವ ಗುರುರಾಯರ ವಾರ ಇವತ್ತು. ಅದರಿಂದ ಮನೆಗೆ ಬಂದು ಇಡೀ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಇವತ್ತು ಅದೇ ಅಂದ್ಕೊಳ್ತಾ ಇದ್ದೆ, ಬರೀ ವಾರ ಮಾಡೋದೇ ಇಷ್ಟೋ ತನಕ ಮಾಡಿದ್ದೀನಿ ದೇವಸ್ಥಾನಕ್ಕೆ ಹೋಗಿ ಬಂದು. ನಾಳೆ ಹಬ್ಬ ಇದೆ, ನಾಳೆ ನಾಡಿದ್ದು ಎರಡು ದಿನವೂ ಕೂಡ ಹಬ್ಬ ಇದೆ. ಆ ಹಬ್ಬ ಹೇಗೆ ಮಾಡ್ತೀನಿ ಇಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ಅಂತ. ಮಕ್ಕಳನ್ನ ನೋಡ್ಕೊಳ್ಬೇಕು, ಜೊತೆಗೆ ಹೊಸ ಕೆಲಸ ಇದೆ, ಜೊತೆಗೆ ಪೂಜೆ ಶುರುವಾಗಿದೆ, ಈಗ ಹಬ್ಬ ಬಂದಿದೆ, ಹಾಗೆ ಹಸ್ಗಳಿದೆ, ಹಾಲು ಕರಿಬೇಕು, ಎಲ್ಲ ಕೆಲಸನೂ ಬೆಳಗ್ಗೆನೇ ಇರೋದ್ರಿಂದ ಏನು ಮಾಡ್ತೀನಿ ಏನು ಬಿಡ್ತೀನಿ ಅಂತಲೇ ಗೊತ್ತಾಗ್ತಾ ಇಲ್ಲ. ಆದ್ರೂ ಒಂದೇನೋ ಒಂಥರ ಎನರ್ಜಿ, ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ಹಾಂ, ನನ್ನ ಕೈಲಾಗುತ್ತೆ, ನಾನು ಮಾಡ್ತೀನಿ ಅಂತ. ಇದನ್ನು ನಾನು ಒಬ್ಬಳೇ ಏನು ಮಾಡೋದಿಲ್ಲ, ಎಲ್ಲರೂ ಕೂಡ ಮಾಡ್ತಾರೆ. ಆದರೆ ಅವ್ರ ಮನೇಲಿ ಜಾಸ್ತಿ ಜನ ಇದ್ರಷ್ಟು ಅವ್ರಿಗೆ ಹೆಲ್ಪ್ ಆಗುತ್ತೆ, ಕೆಲಸ ಬೇಗ ಮುಗಿಯುತ್ತೆ. ಜೊತೆಗೆ ನನ್ನ ಯೂಟ್ಯೂಬ್ ಕೆಲಸ, ಅದಕ್ಕೂ ಕೂಡ ಟೈಮ್ ಕೊಡಲೇಬೇಕು. ಹಾಗೆ ಕೆಲವರು ವೀವರ್ಸ್ ಕಮೆಂಟ್ ಹಾಕ್ತಾಯಿದ್ದೀರಾ, ಯಾಕಾಕ ಇಷ್ಟು ಲೇಟಾಗಿ ವ್ಲಾಗ್ಸ್ ಹಾಕ್ತಾಯಿದ್ದೀರಾ, ವೆಯ್ಟ್ ಮಾಡ್ತಾ ಇರ್ತೀನಿ ಅಂತ. ಆ ರೀಸನ್ ಇಷ್ಟೇ, ಇಷ್ಟೆಲ್ಲ ಕೆಲಸ ಮಾಡಿ ನಾನು ವಾಯ್ಸ್ ಓವರ್ ಕೊಟ್ಟು ರೆಸ್ಟಿಗಂತೂ ಟೈಮೇ ಇಲ್ಲ ಅಂತ ಹೇಳ್ಬೋದು. ವಾಯ್ಸ್ ಓವರ್ ಕೊಡೋಷ್ಟರಲ್ಲಿ ಟೈಮ್ ಮುಗ್ದೋಗುತ್ತೆ. ಹಾಗಾಗಿ ವ್ಲಾಗ್ಸ್ ಬರೋದು ಸ್ವಲ್ಪ ಲೇಟ್ ಆಗ್ತಾ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಪೂಜೆ ಎಲ್ಲ ಆಯಿತು, ಇವಾಗ ಮಧ್ಯಾಹ್ನ ಆಗಿದೆ. ಇವತ್ತು ತಿಂಡಿ ಬೀಟ್ರೋಟ್ ಪಲ್ಯ ಮಾಡಿ ಚ ರೊಟ್ಟಿ ಮಾಡಿದ್ದೆ, ಜೋಳದ ರೊಟ್ಟಿ. ಅದರ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೆ, ಹಾಗಾಗಿ ಮತ್ತೆ ರೆಸಿಪಿಯನ್ನು ಶೇರ್ ಮಾಡಲಿಲ್ಲ. ಈಗ ದೊಡ್ಡಮ್ಮನೂರಿಗೆ ಬಾಗಿನ ತೊಗೊಂಡು ಹೋಗ್ತಾ ಇದ್ದೀವಿ. ದೊಡ್ಡಮ್ಮ ಫೋನ್ ಮಾಡಿದರು ಬನ್ನಿ ಅಂತ, ಹಾಗಾಗಿ ಇವಾಗ ಹೊರಟಿದ್ದೀವಿ. ನಾನು ರೆಡಿ ಆಗಿದ್ದೀನಿ, ನಿತ್ಯ ರೆಡಿ ಆಗಿದ್ದಾರೆ. ಲಡ್ಡುನ ರೆಡಿ ಮಾಡಿ ಹೋಗೋದು ಅಷ್ಟೇ ಇರೋದು. ಅಲ್ಲಿಗೆ ಹೋದ್ಮೇಲೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ನೆನ್ನೆ ಆಂಟಿ ಊರಿಗೆ ಹೋಗಿದ್ವಿ, ಅವತ್ತು ಅಮ್ಮನೂರಿಗೆ ಹೋಗಿದ್ವಿ, ಅವತ್ತೊಂದು ದೊಡ್ಡಮ್ಮನೂರಿಗೆ ಹೋಗಿದ್ವಿ. ಇದು ಲಾಸ್ಟ್ ನಾಲ್ಕು ಜನಕ್ಕೆ ಬಾಗಿಣ ಕೊಡ್ತೀವಿ, ನಾಲ್ಕನೇ ಊರಿದ್ದು. ಇನ್ನೇನು ಈ ಈ ದೊಡ್ಡಮ್ಮ ನಿಮ್ಗೆ ಎಲ್ರಿಗೂ ಗೊತ್ತು, ಸೂನಮ್ಮ ಅಂತ ಕರಿತೀವಿ. ಆ ಊರಿಗೆ ಹೋಗ್ತಾ ಇರೋದು. ಇನ್ನೂ ಬಂದಿಲ್ಲ ನೀವು, ಆಗ್ಲೇಯಿಂದ ವೇಟ್ ಮಾಡ್ತಾ ಇದ್ದೀನಿ, ಯಾಕಿನ್ನೂ ಬಂದಿಲ್ಲ, ಲೇಟ್ ಆಯಿತು ಬನ್ನಿ ಅಂತ ಫೋನ್ ಮಾಡಿದರು. ಹಾಗಾಗಿ ಇವಾಗ ಹೊರಟಿದ್ದೀವಿ. ಬಟ್ಟೆ ಎಲ್ಲ ತೊಳೆದು ಹಾಕಿ ಆಗಿದೆ, ಒಣಗಾಕ್ಬೇಕು, ಹಾಗೆ ಹಾಕಿ ಬಿಟ್ಟಿದ್ದೀನಿ. ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ. ಇನ್ನು ಹದಿನೈದು ದಿನ ಹೆಂಗಾಗುತ್ತೆ ಅಂತ ಗೊತ್ತಾಗೋದಿಲ್ಲ, ಅಷ್ಟು ಬ್ಯುಸಿ ಇರ್ತೀನಿ. ದೇವಸ್ಥಾನ ಕೆಲಸನೇ ಜಾಸ್ತಿ ಹೊತ್ತಾಗುತ್ತೆ. ಬೆಳಗ್ಗೆ ಕಡಿಮೆ ಅಂದರೂ ಎರಡು ಗಂಟೆ ಟೈಮ್ ಬೇಕು, ಸಂಜೆ ಕಡಿಮೆ ಅಂದ್ರೂ ಒಂದು ಅವರ್ ಒಂದು ಗಂಟೆ ಟೈಮ್ ಬೇಕು. ಹಾಗಾಗಿ ದಿನಕ್ಕೆ ಮೂರು ಗಂಟೆ ಅದಕ್ಕೆ ಅಂತಲೇ ಎತ್ತಿಡಬೇಕು. ಹಾಗೆ ಬೇಗ ಎದ್ದೊಳ್ಬೇಕು, ಅದು ಇನ್ನೂ ಸ್ವಲ್ಪ ಹಿಂಸೆ ಅಂತಲೇ ಹೇಳ್ಬೋದು. ಇವತ್ತು ನಾಲ್ಕು ಇಪ್ಪತ್ತಕ್ಕೆ ಎದ್ವಿ, ಅಲ್ಲಿಗೆ ನಾವು ಹೋಗೋಷ್ಟರಲ್ಲಿ ನಾಲ್ಕೂವರೆ ಆಯಿತು. ನಾಲ್ಕೂವರೆಯಿಂದ ಆರು ಗಂಟೆ ತನಕ ಅಲ್ಲೇ ಮುಗಿಯುತ್ತೆ. ಹಾಗಾಗಿ ಅಲ್ಲೇ ಎಷ್ಟೋ ಹೊತ್ತಾಗುತ್ತೆ. ಇವಾಗ ಹೋಗಿ ಬಂದು ದನಗಳು ಹೊಡ್ಕೊಂಬರೋಷ್ಟರಲ್ಲಿ ವಾಪಸ್ ಬರಬೇಕು. ಮತ್ತು ಸಂಜೆ ಪೂಜೆಗೆ ನಾನು ಕಸ ಹೊಡಿಯೋದಕ್ಕೆ ಹೋಗಬೇಕು, ನನ್ನ ಹಸ್ಬೆಂಡ್ ಸ್ನಾನ ಮುಗಿಸ್ಕೊಂಡು ಪೂಜೆಗೆ ಹೋಗಬೇಕು. ಈ ರೀತಿ ಅಂತೂ ಇನ್ನು ಹದಿನೈದು ದಿನ ಫುಲ್ ಬ್ಯುಸಿ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಹಾಯ್ ಬಂಗಾರಿ, ಎಲ್ಲಿಗೆ ಹೋಗ್ತಿದ್ಯಾ? ಏನಕ್ಕೆ ಹೋಗ್ತಿದ್ಯಾ ಸೋನಜ ಮನೆ?
ಕಾಯಿ ಕೊಡೋಕ್ಕೆ.
ಹಾಗೆ ಇನ್ನೇನು ನಾಳೆ ಹಬ್ಬ ಇರೋದ್ರಿಂದ ಕಾಯಿ ಕೊಡೋದೆಲ್ಲ ಅಂದರೆ ಬಾಗಿಣ ಕೊಡೋದನ್ನೆಲ್ಲ ಮುಗಿಸ್ಬೇಕು ಇವತ್ತು. ಇವತ್ತು ಲಾಸ್ಟ್ನೇ ಊರಿದು, ನಾಲ್ಕು ಜನ ಕೊಡ್ತೀವಿ ಅಂತ ಹೇಳಿದ್ವಿ, ಇದು ನಾಲ್ಕನೇ ಊರು. ನಾವು ಇವಾಗ ನಮ್ಮ ದೊಡ್ಡಮ್ಮನ ಮನೆಗೆ ಬಂದಿದ್ದೀವಿ. ಇವ್ರು ನಿಮಗೆ ಗೊತ್ತು, ನಾವು ಸೂನಮ್ಮ ಅಂತ ಕರಿತೀವಿ, ನಮ್ಮ ದೊಡ್ಡಮ್ಮ ಇವರು. ನಾವು ಬರೋ ಅಷ್ಟರಲ್ಲಿ ಅಡುಗೆ ಎಲ್ಲ ರೆಡಿ ಮಾಡಿದರು. ನಾಳೆ ಅಕ್ಕನೂರಿಗೆ ಹೋಗ್ತಾರೆ ದೊಡ್ಡಮ್ಮ, ಅಕ್ಕನಿಗೆ ಬಾಗಿಣ ತೊಗೊಂಡು. ಹಾಗಾಗಿ ನಾವು ಇವತ್ತು ಕೊಡೋದಕ್ಕೆ ಅಂತ ಹೋಗಿದ್ವಿ. ಕಡಲೆಹಿಟ್ಟು, ಬೋಂಡ, ಕೋಸಂಬರಿ, ಹಪ್ಪಳ, ಉಪ್ಪಿನಕಾಯಿ, ಅನ್ನ, ಸಾಂಬಾರು, ಊಟ ಎಲ್ಲ ರೆಡಿ ಇತ್ತು. ಹೋದ ತಕ್ಷಣ ಊಟ ಮಾಡಿದ್ವಿ. ಹಾಗೆ ಇವರು ಮನೆಗೆ ಎಷ್ಟು ಜಾಗ ಇದೆ, ಹಿತ್ಲು ಅಂತ ಕರೀತಾರೆ ನಮ್ಮ ಕಡೆ. ಸೈಟ್ ಪಕ್ಕದಲ್ಲಿ ಸೈಟ್ ಇದೆಯಲ್ಲ, ಅದಕ್ಕೆ ಪೂರ್ತಿ ಅಕ್ಕಿ ಗಿಡಗಳನ್ನು ಹಾಕ್ಕೊಂಡಿದ್ದಾರೆ. ಹಾಗೆ ನೀರೊಳಗೆ ಇರೋದು ಒಬ್ಬರೇ, ಅಕ್ಕ ಇನ್ನೇನು ಮದುವೆ ಆಗಿ ಅವ್ರ ಗಂಡನ ಮನೇಲಿದ್ದಾರೆ. ಆದರೂ ಒಬ್ರಿಗೆ ಇರೋದಕ್ಕೆ ಎಷ್ಟು ಸೌದಿ ಹೊಟ್ಕೊಂಡಿದ್ದಾರೆ ನೋಡಿ. ನಿತ್ಯ ನೋಡು ಮಮ್ಮಿ, ಅಲ್ಲಿ ನೋಡು ಮಮ್ಮಿ ಗಿಡ, ಇಲ್ಲಿ ನೋಡು ಮಮ್ಮಿ ಗಿಡ ಚೆನ್ನಾಗಿ ಬಂದಿದ್ದಾವೆ ಅಂತ. ಈಗ ಮಳೆ ಎಲ್ಲ ಜಾಸ್ತಿ ಆಗಿದೆಯಲ್ಲ, ಹಾಗಾಗಿ ಗಿಡಗಳು ಕೂಡ ಜಾಸ್ತಿ ಅಂದರೆ ಚೆನ್ನಾಗಿ ಬಂದಿದ್ದಾವೆ, ಹೂವು ಕೂಡ ಚೆನ್ನಾಗಿ ಬಿಡ್ತಾ ಇದ್ದಾವೆ. ಇಲ್ಲಿಂದ ಎಷ್ಟು ಕಾಕ್ಟ ಹೂವು ತೆಗಿತಾ ಅಷ್ಟು ಹೂವನ್ನು ಬಿಡ್ತವೆ. ತೋರಿಸ್ತೀನಿ ಮುಂದೆ ಎಷ್ಟೆಲ್ಲ ಗಿಡಗಳನ್ನು ಹಾಕ್ಕೊಂಡಿದ್ದಾರೆ ಅಂತ. ಅವ್ರ ಸೈಟ್ ಎಷ್ಟಿದೆ ಅಷ್ಟು ತುಂಬಾ ಕೂಡ ಹೂವಿನ ಗಿಡಗಳನ್ನೇ ಹಾಕ್ಕೊಂಡಿರೋದು. ಹಾಗೆ ಸ್ವಲ್ಪ ತರಕಾರಿ ಗಿಡ, ಬಾಳೆ ಗಿಡ, ಹಿತ್ಲವರೆಕಾಯಿ, ಶಾವಂತಿಗೆ ಹೂವು, ಕಾಕ್ಟ, ಕನಕಾಂಬ್ರ, ಮುಳುಗಾಯಿ ಗಿಡಗಳಾಗಿರ್ಬೋದು, ಹಾಗೆ ಎರಳಿಕಾಯಿ, ಕರಿಬೇವಿನ ಸೊಪ್ಪು, ಜೇನಹಲಸಿನ ಹಣ್ಣು, ಸೀತಾಫಲದ ಹಣ್ಣು, ದಾಸವಾಳದ ಹೂವು, ಹೇಳ್ತಾ ಹೋದರೆ ಎಷ್ಟೊಂದು ಇದ್ದಾವೆ ಗೊತ್ತಾ. ಆಲೋವೆರಾ ಆಗಿರ್ಬೋದು, ಅಲ್ಲಿ ನೀವೇ ನೋಡಿದ್ರಿ ಆಲೋವೆರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಲ್ಲಿ ನೋಡಿ ಬಾಲ್ದ್ರೆ ಹೂವು ಅಂತ ಕರೀತಾರೆ ಇದನ್ನು, ಡೇರೆ ಹೂವು ಅಂತಲೂ ಕೂಡ ಅಂತಾರೆ ಅಂತ ಅನಿಸುತ್ತೆ. ನಮ್ಮ ಕಡೆ ಇದನ್ನು ಬಾಲ್ದ್ರೆ ಹೂವು ಅಂತ ಅಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಸೈಡೆಲ್ಲ ಕಾಕ್ಟ, ಕನಕಾಂಬ್ರ ಹೂವು ಗಿಡಗಳನ್ನು ಹಾಕೊಂಡಿದ್ದಾರೆ.
ದೊಡ್ಡಮ್ಮನ ಮನೆಗೆ ಬಂದ್ವಿ, ಹಬ್ಬ ಎಲ್ಲ ರೆಡಿ ಇತ್ತು. ಬಂದ ತಕ್ಷಣ ಊಟ ಎಲ್ಲ ಮುಗಿಸಿದ್ವಿ. ಗಿಡ ನೋಡೋಣ ಅಂತ ಬಂದರೆ ಸಿಕ್ಕಾಪಟ್ಟೆ ಗಿಡಗಳಾಗಿದ್ದಾವೆ. ಇವಾಗಂತೂ ಮಳೆ ಚೆನ್ನಾಗಿ ಬಂತಲ್ಲ, ಎಲ್ಲಿ ನೋಡಿದ್ರು ಕಾಕ್ಟ ಗಿಡ. ಅಲ್ಲಿ ಮೊಗ್ಗೆ ಗೆತ್ತುತ್ತಾರೆ ಅಂತಲೇ ಗೊತ್ತಿಲ್ಲ, ಅಷ್ಟು ಶಾದ್ರೆ ಆಗೈತೆ. ನೋಡ್ಬೋದು ಎಷ್ಟು ದಪ್ಪ ಇದ್ದಾವೆ ಅಂತ. ಬಾಲ್ದ್ರೆ ಹೂ ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದ್ದಾವೆ ಅಂತ. ಊಟ ಎಲ್ಲ ಮುಗಿಸಿ ಈಗ ಸ್ವಲ್ಪ ಹೂ ತೊಗೊಂಡು ಹೊರಡ್ತೀವಿ. ಯಾಕೆಂದರೆ ಸಂಜೆ ಮತ್ತೆ ಹಸ್ಗಳು ಹೊಡ್ಕೊಂಬರೋಷ್ಟರಲ್ಲಿ ಹೋಗಬೇಕು. ಹಾಗೆ ಸಂಜೆ ಪೂಜೆ ಇದೆ, ಅಲ್ಲಿ ಪೂಜೆಗೆ ಹೋಗುವಷ್ಟರಲ್ಲಿ ಕಸ ಗುಡ್ಸೋದಕ್ಕೆ ಹೋಗಬೇಕು.
ಒಂದು ಜೀರಿ ಇಸ್ಕೊಡೋಣ, ಎತ್ಕೊಂತೀನಿ.
ಎಲ್ಲ ಥರನೂ ಕಾಕ್ಟ ಸೊಸಿನೇ ಜಾಸ್ತಿ ಇರೋದು. ಕಾಕ್ಟ ಸೊಸಿ ಹಾಕ್ಬೋದು, ಆದರೆ ಜಾಸ್ತಿ ಜಾಗ ಬೇಕು. ಕನಕಾಂಬರ ಆದರೆ ಜಾಸ್ತಿ ಜಾಗದ ಅವಶ್ಯಕತೆ ಇಲ್ಲ, ಸ್ವಲ್ಪ ಅದರಲ್ಲೇ ಚೆನ್ನಾಗಿ ಬರುತ್ತೆ. ಆದರೆ ಕಾಕ್ಟ ಗಿಡ ಹಾಗಾಗೋದಿಲ್ಲ, ತುಂಬ ಚೆನ್ನಾಗಿ ರಬ್ಬಾಗಿ ಬರುತ್ತೆ.
ಒಂದು ಜೀರಿ ಇಸ್ಕೊಬಿಡೋಣ.
ಸೀತಾಫಲದ ಹಣ್ಣು ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ. ಇನ್ನು ಬಲಿಬೇಕು, ಏನಂದರೆ ಇನ್ನೊಂದು ಸ್ವಲ್ಪ ದಪ್ಪ ಆಗಬೇಕು.
ನಿತ್ಯಗೆ ಸೀಬೆಹಣ್ಣು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾವೆಲ್ಲ ಅಷ್ಟೊಂದೇನು ಇಷ್ಟಪಟ್ಟು ತಿನ್ನೋದಿಲ್ಲ. ನಮ್ಮ ಮನೆ ಹಿಂದೆ ಇದ್ರೂ ಕೂಡ ನಾನು ತಿನ್ನೋದೇ ಕಡಿಮೆ. ಆದರೆ ನಿತ್ಯನಿಗೆ ಸೀಬೆಹಣ್ಣು ಅಂತಂದರೆ ಇಷ್ಟ. ಹುಣ್ಸೆಕಾಯಿ ಕಡಿಯೋದು, ಸೀಬೆಕಾಯಿ ಕಡಿಯೋದು, ಏನಾದ್ರೂ ಕಡಿತಾನೆ ಇರ್ತಾಳೆ. ಕೇಳಿದ್ಲು ದೊಡ್ಡಮ್ಮನ ಹಣ್ಣು ಕುಯ್ಕೊಡು ಅಂತ. ನೋಡಿ ಹಣ್ಣು ಹುಡ್ಕೋದಕ್ಕೆ ಅಂತ ಎಷ್ಟು ಮೇಲೆ ಹತ್ತಿದ್ದಾನೆ ಅಂತ. ನಾನು ಎಷ್ಟು ಸಲ ಹೇಳ್ತಾ ಇದ್ದೀನಿ, ಬೇಡ ಒಂದು ಹಣ್ಣಿನ ಸಲುವಾಗಿ ಅಷ್ಟು ಮೇಲೆ ಹತ್ತಬೇಡಿ, ಇಳೀರಿ ಪರವಾಗಿಲ್ಲ ಸಾಕು ಅಂತಂದರೂ ಕೇಳೋಂಗಿಲ್ಲ. ಅಲ್ಲೂ ಚೆನ್ನಾಗಿ ಬಲ್ತಿದೆ, ಇಲ್ಲೂ ಚೆನ್ನಾಗಿ ಬಲ್ತಿದೆ, ಕಿತ್ಕೊಡ್ತೀನಿ ಕಿತ್ಕೊಡ್ತೀನಿ ಅಂತ ಮರಕ್ಕೆ ಹತ್ತಿ ಕೂತಿದ್ದಾರೆ. ಇಳೀರಿ ಅಂದರೂ ಕೇಳ್ತಾ ಇಲ್ಲ, ನನಗೆ ಅಭ್ಯಾಸ ಆಗಿದೆ, ನನಗೇನೂ ಆಗೋದಿಲ್ಲ ಸುಮ್ಮನಿರು ಅಂತ ಹೇಳ್ತಾ ಇದ್ರು.
ಇಲ್ಲೇ ನಾನು ಅದು ಕೂ ಕುಯ್ದು ಹಾಕೊಂಡಿನಿ ಹಾಕೆ.
ಅಜ್ಜಿ, ಅದು ಚೆನ್ನಾಗೈತಲ್ಲ, ಅದು ಕೊಡಲಿ, ನಾನು ಮುರ್ಕೊಂತೀನಿ. ಅದು ಬಾಜು ಕೆಳಗೆ ಬಿತ್ತಲ್ಲ, ಕೆಳಗೆ ಕೆಸ್ತಲ್ಲ.
ಎಷ್ಟು ಚೆನ್ನಾಗಿದೆ.
ಇದೇ ಮಾಡುತ್ತೆ ಅಜ್ಜಿ ಬಳಿ.
ನನ್ನ ತಲೆ.
ನೋಡಿ, ನೀನು ಮೊಗ್ಗೆ ಸಾವಿರಾರು ಆಯ್ತಾವ, ನೀರೇ ಉಯ್ಯಾಕಲಿಕ್ಕಿ.
ಯಾವಾಗಲೂ ಅಲ್ಲಲ್ವಾ, ವರ್ಷಕ್ಕೆ ಒಂದೇ ಸಲ?
ವರ್ಷ ಒಂದು ಸತಿ ಬಿಸಿಲಿಗೆ ಮಾಗಿದ್ ಕಣ್ ಮಗ, ಇದು ಬತ್ತಿಲ್ಲ ನೋಡಿ. ಗೆಡ್ಡೆ ಹಾಕಿರುವಾಗ ಗೆಡ್ಡೆ ಹಾಕಿರುವಾಗ ಮಗ. ಮಳೆ ಬಂದಾಗ ಇವು ನೋಡಿ ಇಲ್ಲಿ ಹುಟ್ಟಿದಾವಲ್ಲ, ಸಣ್ಣ ಹುಟ್ಟವಲ್ಲ, ಅವು ಇದನ್ನೇ ಸಿಕ್ಸಿರು ಮಣ್ಣು ಮಣ್ಣಿಗೆ ಅವೇ ದೊಡ್ಡ ಆಗ್ತವೆ.
ಮಾಡೇ ಅಂದರೆ? ಹಾಂ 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 ಇಲ್ಲ ಗೆಡ್ಡೆ ಹಾಕಿರೋ ಬರುತ್ತಾ?
ಎಷ್ಟು ಗೆಡ್ಡೆ ಹಾಕಿರ್ ಬರ್ತವೆ, ಇಷ್ಟುದ್ದವ ಆಗ್ತಾವಲ್ಲ ಅವಾಗಲೇ. ನೋಡಿ, ಕಂಕಮಸ ಸೀದೆ ಬೇಕಾದ್ರೆ ತಗೊಂಡು.
ಕಂಕುಮ.
ಸಂಜೆ ತನಕ ಅಲ್ಲಿದ್ವಿ, ಐದು ಗಂಟೆಗೆ ವಾಪಸ್ ಬಂದ್ವಿ. ನಮ್ಮೂರಿಂದ ಒಂದು ಹತ್ತು ನಿಮಿಷನೂ ಬೇಡ, ಬೈಕಲ್ಲಿ ಹೋದರೆ ತುಂಬಾ ಹತ್ರ, ಹತ್ತು ನಿಮಿಷ ಸಾಕಂತ ಅನಿಸುತ್ತೆ. ಹಾಗಾಗಿ ಬೇಗನೆ ಹೋಗಿ ಬೇಗನೆ ಬಂದ್ವಿ. ಈಗ ದೇವಸ್ಥಾನದ ಹತ್ರ ಕಸ ಗುಡಿಸೋಣ ಅಂತ ಬಂದಿದ್ದೀನಿ. ಬೆಳಗ್ಗೆ ಸಂಜೆ ಎರಡು ಟೈಮು ಕೂಡ ಕಸ ಹೊಡೆದು ಬಾಗ್ಲಿಗೆ ನೀರು ಹಾಕಿ, ಬೆಳಗಿನ ಟೈಮ್ ಮಾತ್ರ ರಂಗೋಲಿ ಹಾಕೋದು, ಸಂಜೆ ಏನು ರಂಗೋಲಿ ಹಾಕೋದಿಲ್ಲ. ಸಂಜೆ ಕಸ ಗುಡಿಸೋದು, ನೀರು ಹಾಕೋದು, ಎಲ್ಲ ಹತ್ರನೂ ಕ್ಲೀನ್ ಮಾಡಿ ಹೋಗೋದು. ಇವತ್ತಂತೂ ಫುಲ್ ಟಯರ್ಡ್ ಅಂತಲೇ ಹೇಳ್ಬೋದು. ಬೆಳಗ್ಗೆಯಿಂದ ಒಂದು ಸ್ವಲ್ಪ ಹೊತ್ತು ಕೂಡ ರೆಸ್ಟ್ ಅನ್ನೋ ಟೈಮೇ ಇಲ್ಲ. ಏನಾದರೂ ಸ್ವಲ್ಪ ಟೈಮ್ ಸಿಕ್ಕಿದರೆ ಸಾಕು, ವೀಡಿಯೋ ಎಡಿಟ್ ಮಾಡ್ತಾ ಕೂತಿರ್ತೀನಿ. ಅಷ್ಟು ಕೆಲಸ ಆಗ್ತಾಯಿದೆ. ನಾನು ಅದೇ ಅಂದ್ಕೊಳ್ತಾ ಇದ್ದೀನಿ, ಇವತ್ತೇ ಹಿಂಗೆ ಅನಿಸಿದರೆ ನಾಳೆ ನಾಡಿದ್ದು ಹಬ್ಬ ಹೇಗೆ ಮಾಡ್ತೀನಿ ಅಂತ. ಆದರೂ ಆಗೋದೇ ಇಲ್ಲ ಅನ್ನೋ ಥರ ಮನಸ್ಥಿತಿ ನಂದಲ್ಲ, ಏನಾದರೂ ಬೇಕಾದರೆ ಮಾಡ್ತೀನಿ ಅನ್ನೋ ಥರನೇ ಇರುತ್ತೆ. ಅಸಾಧ್ಯವಾಗಿರೋದು ಯಾವುದೂ ಇಲ್ಲ. ನಾವು ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡ್ಬೋದು, ದಿನಕ್ಕೆ ಎಷ್ಟು ಕೆಲಸನಾದ್ರೂ ಮಾಡ್ಬೋದು. ಇವಾಗ ಅದೇ ರೀತಿ ಅನ್ನಿಸ್ತಾ ಇದೆ, ಇಷ್ಟೆಲ್ಲ ಮ್ಯಾನೇಜ್ ಮಾಡ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. ಎಲ್ಲ ಹತ್ರನೂ ಕೂಡ ಕಸ ಗುಡಿಸಿ ಇವಾಗ ಬಾಗಿಲಿಗೆ ನೀರೆಲ್ಲ ನೀರು ಹಾಕ್ತಾ ಇದ್ದೀನಿ. ಬಾಗಿಲು ಅಂತಾರೆ, ಬಾಗಿಲು ಅಂತಾರೆ. ನಾನು ನಮ್ಮ ಕಡೆ ಯಾವ ರೀತಿಯಾಗಿ ಮಾತಾಡ್ತಾರೆ ಅದೇ ರೀತಿಯಾಗಿ ವ್ಲಾಗಲ್ಲೂ ಕೂಡ ಮಾತಾಡ್ತೀನಿ. ಮತ್ತು ಅದಕ್ಕೋಸ್ಕರ ಸಪ್ರೇಟ್ ಲ್ಯಾಂಗ್ವೇಜ್ ಏನು ಯೂಸ್ ಮಾಡೋದಿಲ್ಲ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.